Audio Jungle.
ನಗರದ 30ನೇ ವಾರ್ಡ್ನ ವಿಶ್ವನಾಥ್ ನಗರದ ದೇವು ಲೇಔಟ್ನಲ್ಲಿ ಅಲ್ಪಸಂಖ್ಯಾತರ ಅನುದಾನದಡಿ ಸುಮಾರು 1 ಕೋಟಿ 75 ಲಕ್ಷ ವೆಚ್ಚದಲ್ಲಿ ಕಾಂಕ್ರೀಟ್ ರಸ್ತೆ ಕಾಮಗಾರಿಗೆ ಕ್ಷೇತ್ರದ ಶಾಸಕರಾದ ಎಚ್.ಪಿ. ಸ್ವರೂಪ್ ಪ್ರಕಾಶ್ ಅವರು ಗುದ್ದಲಿ ಪೂಜೆ ನೆರವೇರಿಸಿ ಚಾಲನೆ ನೀಡಿದ್ದಾರೆ.
ಸುಮ್ಮನೆ ಇದು ಕಲ್ತಿದ್ರೆ ಬಂಡವಾಳ ಇಲ್ಲ, ಏನಿಲ್ಲ. ಒಂದು ಗಂಟೆ ಸಾಯ ಹೊಡೆದು ನೀನು. ನೀನು ಕಲ್ತಿದ್ಯಾ? ಹಿಂದೂ ಮಂತ್ರ ಎಲ್ಲ ಕಲ್ತಿದ್ಯಾ?
ನಂತರ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, 30ನೇ ವಾರ್ಡ್ನಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸ ಆಗಿರುವುದಿಲ್ಲ ಎನ್ನುವ ಬೇಡಿಕೆ ಮೇರೆಗೆ ಜಮೀರ್ ಅಹಮದ್ ಖಾನ್ ಅವರಿಗೆ ಹೇಳಿಕೊಂಡ ವೇಳೆ ಅಲ್ಪಸಂಖ್ಯಾತರ ನಿಧಿಯಿಂದ 3 ಕೋಟಿ ರುಗಳ ಅನುದಾನ ಬಿಡುಗಡೆ ಮಾಡಿಕೊಟ್ಟಿದ್ದಾರೆ. ಈ ವಾರ್ಡ್ಗೆ ಸಂಬಂಧಪಟ್ಟಂತೆ ಕಾಂಕ್ರೀಟ್ ರಸ್ತೆಗೆ ಹಣ ಹಾಕಲಾಗಿದೆ, ಕಾಮಗಾರಿಗೆ ಗುದ್ದಲಿ ಪೂಜೆ ಮಾಡಲಾಗಿದೆ ಎಂದರು. ಇನ್ನು ಹಲವಾರು ಕೆಲಸ ಕಾರ್ಯಗಳು 30ನೇ ವಾರ್ಡಿನಲ್ಲಿ ಮತ್ತು ಅಲ್ಪಸಂಖ್ಯಾತರ ವಾರ್ಡಿನಲ್ಲಿ ಬಹಳಷ್ಟು ಕೆಲಸಗಳು ಆಗಬೇಕಿದ್ದು, ಸಂಸದರಿಗೂ ಮನವಿ ಮಾಡಿಕೊಂಡು 15ನೇ ಹಣಕಾಸು ಬಿಡುಗಡೆಯಾಗಿದ್ದು, ಅಭಿವೃದ್ಧಿ ಕೆಲಸಗಳು ಎಲ್ಲ ವಾರ್ಡಿನಲ್ಲೂ ಆಗಬೇಕಿದೆ. ಶೀಘ್ರದಲ್ಲೇ 15ನೇ ಹಣಕಾಸಿನ ಯೋಜನೆ ತರಿಸಿ ಕೆಲಸ ಮಾಡಲಾಗುವುದು ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಹಾಸನ ಕ್ಷೇತ್ರಕ್ಕೆ ಹೆಚ್ಚಿನ ಅನುದಾನ ತರುವ ಅಭಿವೃದ್ಧಿ ಕೆಲಸ ಆಗಬೇಕಾಗಿದೆ. ಮುಂದಿನ ದಿನಗಳಲ್ಲಿ ಏನೇ ಕೆಲಸ ಕಾರ್ಯಗಳು ಇದ್ದರೂ ನಿಮ್ಮ ಜೊತೆ ಇರುತ್ತೇವೆ. 1 ಕೋಟಿ 75 ಲಕ್ಷ ವೆಚ್ಚದಲ್ಲಿ ಕಾಂಕ್ರೀಟ್ ರಸ್ತೆ, ಇದರಲ್ಲಿ 7ರಿಂದ 8 ರಸ್ತೆಗಳು ಆಗಲಿದೆ. ಒಟ್ಟು 3 ಕೋಟಿ ರುಗಳು ರಸ್ತೆ ಕಾಮಗಾರಿಗೆ ಹಣ ತರಲಾಗಿದೆ ಎಂದು ಹೇಳಿದರು. ನಗರಸಭೆ ಸದಸ್ಯರಾದ ಕ್ರಾಂತಿ ಪ್ರಸಾದ್ ತ್ಯಾಗಿ ಮಾತನಾಡಿ, 30ನೇ ವಾರ್ಡಿನಲ್ಲಿ ಅಲ್ಪಸಂಖ್ಯಾತರ ಬಡಾವಣೆ ಇದ್ದು, ಅಲ್ಪಸಂಖ್ಯಾತರ ಪರಿಗಣನೆಗೆ ತೆಗೆದುಕೊಂಡು ಈ ಭಾಗಕ್ಕೆ 3 ಕೋಟಿ ಅನುದಾನವನ್ನು ಶಾಸಕರು ತಂದಿದ್ದಾರೆ. ರಸ್ತೆ ಚರಂಡಿಯನ್ನು ಅಭಿವೃದ್ಧಿ ಮಾಡಿರುವುದಕ್ಕೆ ಕೃತಜ್ಞತೆಯನ್ನು ಸಲ್ಲಿಸುತ್ತೇವೆ. ಅಭಿವೃದ್ಧಿಗೆ ಇನ್ನು ಹೆಚ್ಚಿನ ಅನುದಾನದ ಅವಶ್ಯಕತೆ ಇದ್ದು, ಹಿಂದೆ ಇದ್ದಂತಹ ಶಾಸಕರು ನಮ್ಮನ್ನು ಪರಿಗಣನೆಗೆ ತೆಗೆದುಕೊಳ್ಳದೆ ಕೆಲಸ ನಿರ್ವಹಿಸಲು ಸಾಧ್ಯವಾಗಲಿಲ್ಲ. ಜನರಿಗೆ ನಿರೀಕ್ಷೆ ಇತ್ತು, ಅದನ್ನು ತಲುಪಲು ಸಾಧ್ಯವಾಗಲಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದರು. ಶಾಸಕರಾದ ಎಚ್.ಪಿ. ಸ್ವರೂಪ್ ಅವರು ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷರಾದ ಎಚ್.ಪಿ. ಸ್ವರೂಪ್ ಹಾಗೂ ಮಾಜಿ ಸಚಿವ ಎಚ್.ಡಿ. ರೇವಣ್ಣನವರು ಸಚಿವರಾದ ವೇಳೆ 1 ಕೋಟಿ ಗ್ರಾಂಟ್ ಅನ್ನು ವಿಶ್ವನಾಥ್ ನಗರಕ್ಕೆ ಕೊಟ್ಟಿದ್ದಾರೆ. ಸುಮಾರು 6 ಕೋಟಿ ಹುಣಸೆಕೆರೆ ಸೇತುವೆ ಮತ್ತು ವಿಶ್ವನಾಥ ನಗರ ಸೇತುವೆಗೆ ಹಣವನ್ನು ಸ್ವರೂಪ್ ಅವರ ಒತ್ತಾಯದ ಮೇರೆಗೆ ಅನುದಾನ ತಂದುಕೊಡಲಾಗಿದ್ದು, ಅವರಿಗೆ ಮತ್ತೊಮ್ಮೆ ವಾರ್ಡಿನ ಜನತೆಯ ಪರವಾಗಿ ಕೃತಜ್ಞತೆ ಸಲ್ಲಿಸುತ್ತೇವೆ. ನಮ್ಮ ವಾರ್ಡನ್ನು ನಿರ್ಲಕ್ಷ್ಯ ಮಾಡದೆ ಅಭಿವೃದ್ಧಿ ಮಾಡುವಂತೆ ಇದೇ ವೇಳೆ ಮನವಿ ಮಾಡಿದರು. ಕಾರ್ಯಕ್ರಮದಲ್ಲಿ ನಗರಸಭೆ ಸದಸ್ಯ ರಫೀಕ್, ಜೆಡಿಎಸ್ ಮುಖಂಡರಾದ ದಸ್ತಗಿರಿ ಅಕ್ಮಾಲ್ ಇತರರು ಪಾಲ್ಗೊಂಡಿದ್ದರು.
ಸಂದರ್ಭದಲ್ಲಿ ನಾನು ಅವ್ರಿಗೆ ಕೃತಜ್ಞತೆಗಳು ಕೂಡ ಸಲ್ಲಿಸ್ತಾ, ಮುಂದಿನ ದಿನಗಳಲ್ಲಿ ಏನೇ ಕೆಲಸ ಕಾಮಗಾರಿಗಳಾದರೂ ನಾವು ನಿಮ್ಗಳ ಜೊತೆ ಇರ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಅವ್ರಿಗೆ ಹೇಳಲಿಕ್ಕೆ ಬಯಸ್ತೀನಿ.
ಎಷ್ಟು ಕೋಟಿ ವೆಚ್ಚದ್ದು, ಏನೇನು ಕೆಲಸ ಆಗುತ್ತೆ?
ಇವತ್ತು 1.5 ಕೋಟಿ ವೆಚ್ಚದಲ್ಲಿ ಕಾಂಕ್ರೀಟ್ ರಸ್ತೆ, ಸರಿ ಸುಮಾರು 7ರಿಂದ 8 ರಸ್ತೆಗಳು ಆಗಂತ ಕೆಲಸನ ಮಾಡ್ತೀವಿ.
ಒಟ್ಟು 3 ಕೋಟಿ ಅನುದಾನನ ತಂದಿದ್ದೀವಿ ಅಲ್ಪಸಂಖ್ಯಾತರ ನಿಧಿಯಿಂದ.
ಇದೊಂದು ರೋಡ್ ಯಾಕೆ ಬಿಟ್ಟಿದ್ರು?
ಇಲ್ಲ, ಎಲ್ಲ ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಈಗ ಎಷ್ಟು ಅನುದಾನ ಇದೆ ಅದನ್ನು ಸೇರಿಸಿವಿ 1.5 ಕೋಟಿಗೆ. ಇನ್ನೂ 1 ಕೋಟಿ ನಾವು ಅನುದಾನನ ಗುಳ್ಳೇನಹಳ್ಳಿ ಇರ್ಬೋದು, ಸುತ್ತಮುತ್ತಲಿನ ಎಲ್ಲ ಗ್ರಾಮದಲ್ಲೂ ಕೂಡ ಮಾಡ್ತೀವಿ ಅಲ್ಪಸಂಖ್ಯಾತ.
ಇಲ್ಲಿ ಇನ್ನೂ ಹೆಚ್ಚಿನ ಸಮಸ್ಯೆ ಇದೆ ಅಂತ ಕೇಳ್ಬಂತಿಲ್ಲಿ ಇನ್ನೂ ಕೂಡ.
ಸಮಸ್ಯೆ ಎಲ್ಲ ವಾರ್ಡಲ್ಲೂ ಸಮಸ್ಯೆ ಇದ್ದೇ ಇದೆ. ಯಾಕೆಂದರೆ ನಮ್ಮ ಅಲ್ಪಸಂಖ್ಯಾತರ ವಾರ್ಡಿನಲ್ಲಿ 5 ವರ್ಷದಿಂದ ಯಾವ ಕಾಮಗಾರಿಗಳು ಕೂಡ ಆಗಿರಲಿಲ್ಲ. ಈಗಾಗಲೇ ಈಗ ಕಾಮಗಾರಿಗಳಿಗೆ ಚಾಲನೆ ಕೊಟ್ಟಿದ್ದೀವಿ. ಕಳೆದ ವರ್ಷದ 15ನೇ ಹಣಕಾಸು ಕೂಡ ವರ್ಕ್ ಆರ್ಡರ್ ಇವತ್ತು ಕೊಡ್ತಾ ಇದ್ದಾರೆ. ಕೆಲಸಗಳು ಶುರು ಆಗುತ್ತೆ.
ಹಿಂದಿನ ಶಾಸಕರು ಮಾಡಿಲ್ಲ ಅಂತ ಏನೋ ಬಂದಿತ್ತು.
ಅದು ನಾನು ಚರ್ಚೆ ಮಾಡೋಕೆ ಹೋಗಲ್ಲ. ಈಗ ನಮ್ದೇನಿದೆ ಕೆಲಸ ಮುಂದುವರಿಸ್ತೀವಿ.
ಓಕೆ.